Garuda Express, an international courier service.
Super day ಮತ್ತು ಸೂಪರ್ ವೀಕ್ ಎಂಬ ನೂತನ ಎರಡು ಆಫರ್ಗಳನ್ನ Vodafone ಬಿಡುಗಡೆ ಮಾಡಿದ್ದು, ಹತ್ತೊಂಬತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಲೋಕಲ್ ಮತ್ತು ಎಸ್ಟಿಡಿ ಕಾಲಿಂಗ್ ಮತ್ತು ನೂರು ಎಂಬಿ ಡೇಟಾ ನೀಡ್ತಾ ಇದೆ. ಸೂಪರ್ ಡೇ ಆಫರ್ ಈ ಯೋಜನೆಯ ಅಡಿ ಒಂದು ದಿನ ವ್ಯಾಲಿಡಿಟಿ ಇರುವ ಫೋರ್ ಜಿಯ ಹಂಡ್ರೆಡ್ ಎಂಬಿ ಮತ್ತು Vodafone ನೆಟ್ವರ್ಕ್ನ ಅನಿಯಮಿತ ಕರೆ ಸೌಲಭ್ಯ ನೀಡಲಾಗಿದೆ. ಆದರೆ ಬೇರೆ ನೆಟ್ವರ್ಕ್ಗೆ ಕರೆ ಮಾಡಿದರೆ ಪ್ರತ್ಯೇಕ ಶುಲ್ಕ ವಿಧಿಸಲಾಗುತ್ತದೆ. ಇನ್ನು ಸೂಪರ್ ವೀಕ್ ಆಫರ್ ಈ ಯೋಜನೆಯ ಅಡಿಯಲ್ಲಿ ನಲವತ್ತೊಂಬತ್ತು ರೂಪಾಯಿ ಮತ್ತು ಎಂಬತ್ತೊಂಬತ್ತು ರೂಪಾಯಿ ಎಂಬ ಎರಡು ಪ್ಯಾಕ್ಗಳಿವೆ. ನಲವತ್ತೊಂಬತ್ತು ರೂಪಾಯಿಯ ಪ್ಯಾಕ್ನಲ್ಲಿ ಒಂದು ವಾರ ವ್ಯಾಲಿಡಿಟಿ ಇರುವ ಫೋರ್ ಜಿಯ two fifty M B data unlimited Vodafone ನೆಟ್ವರ್ಕ್ನ ಸ್ಥಳೀಯ ಮತ್ತು ಎಸ್ಟಿಡಿ ಕರೆಗಳನ್ನ ಮಾಡಬಹುದಾಗಿದೆ. ಎಂಬತ್ತೊಂಬತ್ತು ರೂಪಾಯಿ ಪ್ಯಾಕ್ನಲ್ಲಿ ಒಂದು ವಾರ ವ್ಯಾಲಿಡಿಟಿಯ ಫೋರ್ ಜಿಯ two fifty M B data unlimited local ಮತ್ತು ಎಸ್ಟಿಡಿ ಕರೆಗಳ ಜೊತೆಗೆ ಇತರೆ ನೆಟ್ವರ್ಕ್ನ ಗ್ರಾಹಕರ ಜೊತೆ ನೂರು ನಿಮಿಷ ಮಾತನಾಡಬಹುದಾಗಿದೆ. ಕಳೆದ ತಿಂಗಳು Vodafone ಪೋಸ್ಟ್ಪೇಡ್ ಗ್ರಾಹಕರಿಗೆ ಮೂರು ತಿಂಗಳ ಉಚಿತ ಫೋರ್ ಜಿಯ ನೈನ್ ಜಿಬಿ ಡೇಟಾ ನೀಡುವ ಯೋಜನೆಯನ್ನ ಆರಂಭಿಸಿತ್ತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.